ಆರೋಗ್ಯಕರ ಸಮಾಜ ನಿರ್ಮಾಣಕ್ಕೆ ಆಶಾ ಕಾರ್ಯಕರ್ತೆ ಮತ್ತು ಅಂಗನವಾಡಿ ಕಾರ್ಯಕರ್ತೆಯರ ಪಾತ್ರ ಪ್ರಮುಖವಾಗಿದೆ ಎಂದು ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಅಜಿತ್ ತಿಳಿಸಿದರು. ಕೃಷ್ಣರಾಜಪೇಟೆ ತಾಲೂಕಿನ ಕಿಕ್ಕೇರಿ ಸಮೀಪದ ಲಕ್ಷ್ಮೀಪುರ ಗ್ರಾಮ ಪಂಚಾಯಿತಿಯಲ್ಲಿ ಆರೋಗ್ಯ ಇಲಾಖೆಯಿಂದ ಸಮುದಾಯ ಆರೋಗ್ಯ ಅಧಿಕಾರಿ, ಆಶಾ ಕಾರ್ಯಕರ್ತೆ, ಅಂಗನವಾಡಿ ಕಾರ್ಯಕರ್ತೆಯರ ಸಭೆಯನ್ನು ಆಯೋಜನೆ ಮಾಡಲಾಗಿತ್ತು. ಸಭೆಯನ್ನುದ್ದೇಶಿಸಿ ತಾಲೂಕು ಆರೋಗ್ಯಾಧಿಕಾರಿಯಾದ ಅಜಿತ್ ರವರು ಮಾತನಾಡಿ, ಆಶಾ ಕಾರ್ಯಕರ್ತೆಯರು ನಿಮ್ಮ ವ್ಯಾಪ್ತಿಗೆ ಬರುವ ಗ್ರಾಮಗಳ ಪ್ರತಿ ಮನೆಗಳಿಗೆ ಭೇಟಿ ನೀಡಿ ಕ್ಷಯರೋಗ, ಡೆಂಗ್ಯೂ, ಮಲೇರಿಯಾ, ಡಯಾಬಿಟಿಸ್ ಇಂತಹ ಮಾರಕ ಕಾಯಿಲೆ ಬಗ್ಗೆ ಮಾಹಿತಿ ಕಲೆ ಹಾಕುವಂತೆ ತಿಳಿಸಿದರು. ಇಂತಹ ಮಾರಕ ಕಾಯಿಲೆಗಳು ಕಂಡುಬಂದಲ್ಲಿ ಕೂಡಲೇ ಹತ್ತಿರದ ಸಮುದಾಯ ಆರೋಗ್ಯ ಕೇಂದ್ರಗಳಿಗೆ ಭೇಟಿ ನೀಡಿ ವೈದ್ಯರಿಂದ ಸೂಕ್ತ ಚಿಕಿತ್ಸೆ ಪಡೆದುಕೊಳ್ಳುವಂತೆ ಅರಿವು ಮೂಡಿಸುವಂತೆ ತಿಳಿಸಿದರು. ಈ ಸಂದರ್ಭದಲ್ಲಿ ಆರೋಗ್ಯ ಸುರಕ್ಷಾಧಿಕಾರಿಯಾದ ರಾಧಾ, ಸಮುದಾಯ ಆರೋಗ್ಯಾಧಿಕಾರಿಗಳಾದ ಅನುಷಾ, ಜಶ್ಮಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕನಕರಾಜೇಶ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಪಂಚಾಯಿತಿ ಪಿ ಡಿ ಒ ಸರ್ ಅವರಿಗೆ ಮತ್ತು ಆತ್ಮೀಯರಾದ ಗುರುರಾಜ್ರವರಿಗೆ ಮತ್ತು ಮಾಧ್ಯಮ ಮಿತ್ರರಾದ ಶಂಭು ಸರ್ ಅವರಿಗೆ ಮತ್ತು ಇಲ್ಲಿನ ಲಕ್ಷ್ಮೀಪುರ ಗ್ರಾಮದ ಸಾರ್ವಜನಿಕರಿಗೆ. ಸೊ ಇದರಲ್ಲಿ ಏನಪ್ಪ ಅಂತಂದರೆ, ಗ್ರಾಮ ಆರೋಗ್ಯ ಮತ್ತು ಸಮುದಾಯ ಯೋಗಕ್ಷೇಮಕ್ಕಾಗಿ ಒಗ್ಗೂಡುವಿಕೆ ಅನ್ನೋದು ಮುಖ್ಯ, ಅಂದರೆ ಕನ್ವರ್ಜೆನ್ಸ್ ಅಂತ ನಾವು ಹೇಳ್ತೀವಿ. ಸೊ ಈಗ ನಾವೆಲ್ಲ ಕೋವಿಡ್ ಬಂದಂಥ ಸಂದರ್ಭದಲ್ಲಿ ಸೊ ಒಂದು ಆರೋಗ್ಯ ಇಲಾಖೆ ಒಂದೇ ನಾವು ಕೆಲಸ ನಿರ್ವಹಣೆ ಮಾಡಲಿಲ್ಲ ಅದನ್ನು ನಿಯಂತ್ರಣ ಮಾಡೋದಕ್ಕೆ. ಸೊ ಬೇರೆ ಎಲ್ಲ ಇಲಾಖೆಗಳು ಕೈ ಜೋಡಿಸಿ, ಅದರಲ್ಲಿ ಪಂಚ ಗ್ರಾಮ ಪಂಚಾಯಿತಿ ಮತ್ತು ವುಮನ್ ಆ್ಯಂಡ್ ಚೈಲ್ಡ್ ಡಿಪಾರ್ಟ್ಮೆಂಟು, ಎಲ್ಲ ಪಂಚ ಎಲ್ಲ ಇಲಾಖೆಗಳು ನಾವು ಒಬ್ರಿಗೊಬ್ರು ಸಹಕಾರ ಮಾಡಿ ಆ ಒಂದು ಕೋವಿಡನ್ನು ನಾವು ನೂರಕ್ಕೆ ನೂರು ಭಾಗ ನಿಯಂತ್ರಣ ಮಾಡೋದ್ರಲ್ಲಿ ಯಶಸ್ವಿಯಾದ್ವಿ. ಹಾಗಾಗಿ ಈಗ ನಮ್ಮ ಆ, ಗ್ರಾಮೀಣ ಮಟ್ಟದಲ್ಲಿ ಕೆಲವೊಂದು ಸಮಸ್ಯೆಗಳೇನಿದ್ದಾವೆ, ರೋಗದ ಸಮಸ್ಯೆಗಳು, ಅದನ್ನು ನಾವು ನಿಯಂತ್ರಣ ಮಾಡಿ ಅದರಲ್ಲಿ ನಾವು ಉತ್ತಮವಾದಂಥ ಒಂದು ಸಮುದಾಯದ ಆರೋಗ್ಯವನ್ನು ನಾವು ಇದು ಮಾಡಬೇಕು ಅಂದರೆ, ಸೊ ಇದರಲ್ಲಿ ಅತಿ ಮುಖ್ಯವಾಗಿ ಮಧುಮೇಹ ಅಂದರೆ ಸಕ್ಕರೆ ಕಾಯಿಲೆ, ರಕ್ತದ ಒತ್ತಡ, ಬಿ ಪಿ ಕಾಯಿಲೆ, ಕ್ಷಯ, ಅಪೌಷ್ಟಿಕತೆ ಮತ್ತು ರಕ್ತಹೀನತೆ, ಬಾಲ್ಯ ವಿವಾಹ, ಮುಟ್ಟಿನ ನೈರ್ಮಲ್ಯ, ಮಾನಸಿಕ ಆರೋಗ್ಯ. ಈಗ ಇದರಲ್ಲಿ ಒಂದು ಇಲಾಖೆ ಮಾಡ್ತಾ ಇರುವಂಥ ಕೆಲಸ, ಅದರದ ಪ್ರಭಾವ ಇನ್ನೊಂದು ಇಲಾಖೆಗೂ ಕೂಡ ಇರುತ್ತೆ. ಸೊ ಈಗ ನಾವು ಒಂದು ಕಿಶೋರಿಯರಿಗೆ ನಾವು ನಮ್ಮ ಇಲಾಖೆ ಕಡೆಯಿಂದ ಮಾತ್ರೆಗಳನ್ನ ಕೊಟ್ಟು ಅವ್ರಿಗೆ ರಕ್ತದ್ದು ಮತ್ತೆ ಇದನ್ನ ಮಾಡ್ತಾ ಇದ್ರೆ, ಮಹಿಳಾ ಮತ್ತು ಮಕ್ಕಳ ಇಲಾಖೆಗೆ ಅವ್ರಿಗೂ ಕೂಡ ಇದು ಅವರ ಇಲಾಖೆಗೂ ಸಹಕಾರ ಆಗುತ್ತೆ. ಸೊ ಹಾಗಾಗಿ ಸೊ ಈ ಒಂದು ನಾವೀಗ ಆ, ನಮ್ಮ ಗ್ರಾಮೀಣ ಭಾಗದಲ್ಲಿ ಒಂದು ಗ್ರಾಮದಲ್ಲಿ ಈ ಆರೋಗ್ಯ ಸಮಸ್ಯೆಗಳನ್ನ ನಾವು ನೋಡ್ತಾ ಇದ್ದೀವಿ. ಅದರಲ್ಲಿ ಅತಿ ಮುಖ್ಯವಾಗಿ ಕ್ಷಯ, ಟಿ ಬಿ ರೋಗ, ಮತ್ತೆ ನಾವು ಸಕ್ಕರೆ ಕಾಯಿಲೆ ಮತ್ತೆ ಬಿ ಪಿ ಇದು ಕೂಡ ಜಾಸ್ತಿ ಆಗಿದೆ, ಮತ್ತೆ ಮಾನಸಿಕ ಆರೋಗ್ಯ.